ನಾಳೆ ಬೆಳಿಗ್ಗೆ 6 ಗಂಟೆಯಿಂದ Asianet Suvarna News ನಲ್ಲಿ 3 ಕ್ಷೇತ್ರಗಳ ಪಿನ್ ಟು ಪಿನ್ ಡೀಟೇಲ್ಸ್ ನಾವು ಕೊಡ್ತಾ ಹೋಗ್ತೀವಿ. ಫಸ್ಟ್ ಬ್ರೇಕ್ ಮಾಡ್ತೀವಿ ಎಲ್ಲ ಸುದ್ದಿಗಳನ್ನ. ಇನ್ನು shiggaon by election ಅಖಾಡದಲ್ಲಿ 8 ಜನ ಅಭ್ಯರ್ಥಿಗಳಿದ್ದಾರೆ. ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ನೇರ ಹಣಾಹಣಿ ಇದೆ. ಒಂದು ಕಡೆ ಕ್ಷೇತ್ರವನ್ನ ಉಳಿಸಿಕೊಳ್ಳುವಂತಹ ಕಸರತ್ತು ಮಾಜಿ ಸಿಎಂ basavaraj bommai ಅವರಿಗೆ, ಅವರ ಪುತ್ರನನ್ನೇ ಕಣಕ್ಕಿಳಿಸಿದೆ ಬಿಜೆಪಿ. ಇನ್ನು ಮತ್ತೊಂದು ಕಡೆ ಮತ್ತೊಮ್ಮೆ ಅಲ್ಪಸಂಖ್ಯಾತ ಅಭ್ಯರ್ಥಿಗೆ ಮಣೆ ಹಾಕಿರುವುದು ಕಾಂಗ್ರೆಸ್. ಭರತ್ ಬೊಮ್ಮಾಯಿ ವರ್ಸಸ್ ಯಾಸಿರ್ ಖಾನ್ ಮಧ್ಯೆ ಜಿದ್ದಾಜಿದ್ದಿನ ಫೈಟ್ ಇದೆ. ಪ್ರತಿ ಬಾರಿಯೂ ಕೂಡ ಇಲ್ಲಿ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಅನ್ನು ಕೊಡಲಾಗುತ್ತೆ ಕಾಂಗ್ರೆಸ್ ಕಡೆಯಿಂದ. ಮಿನಿ ಬ್ಯಾಟಲ್ ಮಹಾ ಮತದಾನಕ್ಕೆ 241 ಮತಗಟ್ಟೆಗಳು ರೆಡಿಯಾಗಿರುತ್ತೆ ಹಾವೇರಿ ಶಿಗ್ಗಾವಿಯಲ್ಲಿ. ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್, ಲೈವ್ ನಲ್ಲಿದ್ದಾರೆ. ಪವನ್, ಶಿಗ್ಗಾವಿಯಲ್ಲಿ neck to neck fight Congress versus BJP ಮಧ್ಯದಲ್ಲಿ ಒಂದು ಕಡೆ ಬೊಮ್ಮಾಯಿಯವರ ಮೇಲೆ ಬಹಳಷ್ಟು ಒತ್ತಡ ಇದೆ ಅಂತ ಕಾಣಿಸುತ್ತೆ. ಈ ಮಧ್ಯದಲ್ಲಿ ಬಹಳಷ್ಟು ಅಬ್ಬರದ ಪ್ರಚಾರ, ಒಂದಿಷ್ಟು ಆರೋಪ ಪ್ರತ್ಯಾರೋಪ, ಜಮೀರ್ ಅಹಮದ್ ಅವರು ಕೊಟ್ಟಂತ ಹೇಳಿಕೆ, ಅಜ್ಜಂಪೀರ್ ಖಾದ್ರಿ ಅವರ ಹೇಳಿಕೆ, ಎಲ್ಲವೂ ನೋಡ್ತಾ ನಾವು ಬಂದಿದ್ದೀವಿ. ಫೈನಲಿ ಯಾವ ರೀತಿಯಾಗಿ ರೆಡಿ ಆಗಿದೆ shiggaon by election ಅಖಾಡ?
ಅರುಣ್, basavaraj bommai ಅವರಿಗೆ ತಮ್ಮ ಕ್ಷೇತ್ರ ಉಳಿಸಿಕೊಳ್ಳುವುದು ಅನ್ನೋದಕ್ಕಿಂತ ಅವರ ಮಗನ ಭವಿಷ್ಯವನ್ನ ಇಲ್ಲಿ ಭದ್ರ ಬುನಾದಿ ಹಾಕಿ ಅವರ ಮಗನ ಭವಿಷ್ಯವನ್ನ ರೂಪಿಸುವಂತಹ ಚುನಾವಣೆ ಇದು. ಹೀಗಾಗಿನೇ basavaraj bommai ತಮ್ಮ ಇಡೀ ರಾಜಕೀಯ ಜೀವನದ ಎಕ್ಸ್ಪೀರಿಯನ್ಸ್ನ ಪಣಕ್ಕಿಟ್ಟು ಮಗನ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಕ್ಚುಲಿ ಹೇಳಬೇಕಂತ ಹೇಳಿದ್ರೆ 20ರಿಂದ basavaraj bommai ಕರೆಕ್ಟಾಗಿ ನಿದ್ದೆನೆ ಮಾಡಿಲ್ಲ. basavaraj bommai ಅವರು ರಾತ್ರಿ 4 ಗಂಟೆಗೆ ಹೋಗಿ ಮಲ್ಕೊಳ್ತಾರೆ. ಆ ರೀತಿಯಾದಂಥ ಸ್ಟ್ರಾಟಜಿಯನ್ನ ಏಕಾಂಗಿಯಾಗಿ ಅವರು ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬ ಸಂಪೂರ್ಣವಾಗಿ ಎಲೆಕ್ಷನ್ ಅಲ್ಲಿ ತಡ್ಕೊಂಡಿದೆ. ಇನ್ನೊಂದು ಕಡೆ ಯಾಸಿರ್ ಖಾನ್ ಪಠಾಣ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. 6ನೇ ಸಲ ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಇಲ್ಲಿ ಟಿಕೆಟ್ ಕೊಟ್ಟಿದೆ ಕಾಂಗ್ರೆಸ್. ಮತ್ತೊಮ್ಮೆ ಇಲ್ಲಿ ಅದೃಷ್ಟ ಪರೀಕ್ಷೆಗೆ ಯಾಸಿರ್ ಖಾನ್ ಪಠಾಣ್ ಮುಂದಾಗಿದ್ದಾರೆ. ಹೀಗಾಗಿ ಬಹಳಷ್ಟು ಜಿದ್ದಾಜಿದ್ದಿನಿಂದ ಕೂಡಿದೆ ಈ ಕ್ಷೇತ್ರ, ಶಿಗ್ಗಾವಿ ಕ್ಷೇತ್ರದಲ್ಲಿ. ಅದರಲ್ಲೂ ವಕ್ಫ್ ವಿಚಾರದಲ್ಲಿ ಏನು ಗಲಾಟೆ ಆಯ್ತಲ್ಲ, ಇಡೀ ರಾಜ್ಯಾದ್ಯಂತ ಪಹಣಿ ಪತ್ರಿಕೆಯಲ್ಲಿ 9 ನಂಬರ್ 11 ನಂಬರ್ ಕಾಲಮ್ ಅಲ್ಲಿ ಏನೋ ವಕ್ಫ್ ಅಂತ ಸೇರಿಸಿದಕ್ಕೆ ಆಯ್ತಲ್ಲ ಗಲಾಟೆ, ಅದು ಮೊಟ್ಟ ಮೊದಲ ಬಾರಿಗೆ ನಡೆದದ್ದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಕಡಕೋಳ ಗ್ರಾಮದಲ್ಲಿ. ಅದು ಹಾವೇರಿ ಮೀಸಲು ಕ್ಷೇತ್ರಕ್ಕೆ ಬರುತ್ತೆ. ಆದರೂ ಕೂಡ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಮೇಲೆ ಒಂದಿಷ್ಟು ಇಂಪ್ಯಾಕ್ಟ್ ಮಾಡಿದೆ ಅದು. ಹೀಗಾಗಿ ಈ ಎಲ್ಲದರ ನಡುವೆ ಈ ಚುನಾವಣೆ ನಡೀತಾ ಇದೆ. ಹೀಗಾಗಿ ಇದು ರಾಜಕೀಯವಾಗಿ ಇಷ್ಟು ಮಹತ್ವವನ್ನು ಪಡೆದುಕೊಳ್ತಿದೆ. ಇನ್ನು ಚುನಾವಣಾ ಸಿದ್ಧತೆಯ ಲೆಕ್ಕಾಚಾರಗಳನ್ನ ನೋಡೋದಾದ್ರೆ 241 ಮತಗಟ್ಟೆಗಳಿದೆ. 2,37,000 ಚಿಲ್ಲರೆ ಮತದಾರರಿದ್ದಾರೆ. ಎಲ್ರಿಗೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನು ನಾಳೆ ಮತದಾನಕ್ಕೆ ಇವತ್ತು ಜಿಲ್ಲಾ ಚುನಾವಣಾಧಿಕಾರಿಗಳು ಮಾಡಿದ್ದಾರೆ, ಚುನಾವಣಾ ಆಯೋಗ ಮಾಡಿದೆ. ನಾಳೆ 7 ಗಂಟೆಯಿಂದ ಮತದಾನ ಶುರುವಾಗುತ್ತೆ. ವೀಲ್ ಚೇರ್ ಅಂದ್ರೆ ಅಂಗವಿಕಲರಿಗೆ ವೀಲ್ ಚೇರ್ ಇರಬಹುದು, ಮತ್ತೆ ಕುಡಿಯೋ ನೀರಿನ ಸೌಲಭ್ಯ ಇರಬಹುದು, ಅವರಿಗೆ ಸೆಕ್ಯೂರಿಟಿ ಇರಬಹುದು. ಸುಮಾರು 700ಕ್ಕೂ ಹೆಚ್ಚು ಪೊಲೀಸರನ್ನ ಈ ಒಂದು ಮತದಾನ ಪ್ರಕ್ರಿಯೆಗೋಸ್ಕರ ಅಂತಾನೆ ಶಿಗ್ಗಾವಿ ಕ್ಷೇತ್ರದಲ್ಲಿ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯ ಸಮಸ್ಯೆಗಳಾಗದಂತೆ ಸಮರ್ಪಕವಾದಂತಹ ಮತದಾನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅರುಣ್, ಶಿಗ್ಗಾಂವಿ ಕ್ಷೇತ್ರ ಅಂತ ಹೇಳಿದ ತಕ್ಷಣ ಈ ಸಲ ಪ್ರತಿಷ್ಠೆಯ ಕ್ಷೇತ್ರ. ಇಲ್ಲಿ ಸರ್ಕಾರಕ್ಕೆ ಬಹಳ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಮೂಡ ವಿಚಾರದಲ್ಲಿ ಏನು ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರಲ್ಲ, ಎಲ್ಲಾ ಕಡೆ ಇವರು ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಹೇಳ್ಕೊಂಡು ಬಂದಿದ್ದು ನನ್ನನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಈ ಚುನಾವಣೆಗಳನ್ನ ಗೆಲ್ಸ್ಕೊಂಡು ಬನ್ನಿ ಅಂತಂದು. ಹೀಗಾಗಿ ಸಿದ್ದರಾಮಯ್ಯವರ ನಾಯಕತ್ವವನ್ನ ಮತ್ತಷ್ಟು ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ಈ 3 ಉಪಚುನಾವಣೆಗಳ ಫಲಿತಾಂಶ ಒಂದು ಬುನಾದಿ ಹಾಕುತ್ತೆ. ಹೀಗಾಗಿ ಮೂಡಾ ಸಂಕಷ್ಟದ ನಡುವೆಯೂ ಕೂಡ ಚುನಾವಣೆಯನ್ನು ಗೆದ್ರು ಅನ್ನುವಂತ ಒಂದಿಷ್ಟು ಹೆಸರನ್ನು ಪಡಿಬೇಕು ಅಂತ ಸಿದ್ದರಾಮಯ್ಯ ಟೀಮ್ ವರ್ಕ್ ಮಾಡ್ತಾ ಇದೆ.
Okay, yes
ಇದರ ನಡುವೆ ನಾವು ಏನ್ ಕಡಿಮೆ ಇಲ್ಲ, ನಮ್ಮ ಕ್ಷೇತ್ರನ ಉಳಿಸ್ಕೊಳ್ತೀವಿ ಅಂತ ಶಿಗ್ಗಾವಿ ಕ್ಷೇತ್ರವನ್ನ ಮತ್ತೆ ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ Basavaraj Bommai and team plan ಮಾಡ್ತಾ ಇದೆ.
yes
ಹೀಗಾಗಿ ಒಂದ್ ರೀತಿ ಮತದಾರ ಪ್ರಭುಗಳು ಓಟ್ ಹಾಕಲಿವರೆಗೂ ಕೂಡ ಮತದಾರ ಪ್ರಭುಗಳೇ ಇರ್ತಾರೆ.
yes,
vote ಹಾಕಿದ ನಂತರ ಗೆದ್ದವನೇನು ಇರ್ತಾನಲ್ಲ ಅವನು ಇವ್ರಿಗೆ ಪ್ರಭು ಆಗ್ತಾನೆ. ಹೀಗಾಗಿ ಇಂಥ ಒಂದಿಷ್ಟು ಬೆಳವಣಿಗೆಗಳು ಆಗ್ತಾನೆ ಇರುತ್ತೆ.
okay okay, thank you Pavan ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.